ತೊಂದರೆ ಆಗಿರೋದನ್ನ ತೊಂದರೆ ಆಗಿದೆ ಅಂತಲೇ ತೋರ್ಸೋಣ.
ಅದೇ ನೀವು ಅದೇ ಮಟ್ಟಣ್ಣನವ್ರು ನೀವು ಅಲ್ಲ, ಮಟ್ಟಣ್ಣವರು ನಿಮ್ಗೆ ಏನಾದ್ರು ಕಮಿಷನ್ ಏನಾದ್ರು ದುಡ್ಡು ಕೊಟ್ಕೊಂಡು ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ, ಇಲ್ಲ ನೀವಾಗಿ ಮಾಡ್ತಾ ಇದ್ದಾರೆ news?
ಅಲ್ಲ, ಈಗ ನೀವು ಮಾತಾಡ್ತಿದ್ರಲ್ಲ, ನೀವೇನೋ ಕಮಿಷನ್ ಕೊಡ್ತಾ ಇದ್ರ ನನಗೆ?
ಒಳ್ಳೇದನ್ನು ಒಳ್ಳೇದನ್ನು ಹೇಳಿ, ಕೆಟ್ಟದನ್ನು ಕೆಟ್ಟದ್ದೇ ಅಂತ ಹೇಳಿ.
ಅದನ್ನೇ ಹೇಳ್ತಾ ಇರೋದಲ್ವಾ?
ಯಾವ್ದು ನನ್ನ ನಂಬರ್ ಇದೆ ನೋಡಿ, 9481
9481
40
40
8147.
47. ನೀವೇ ನನ್ನ ಜೊತೆ ಮಾತಾಡಿ. ಈಗ ಯಾರ್ಯಾರಿಗೆ ಲೆಕ್ಕಗಳು ಕೊಡ್ತಿಲ್ಲ, ನಿಮ್ಮ ಯಾರು SP ಅವರು ಇವರೆಲ್ಲ ಧಮಕಿ ಹಾಕ್ತಾ ಇದ್ದಾರೆ, ಅವ್ರಿಗೆಲ್ಲ ಲೆಕ್ಕಗಳು ಕೊಡ್ತಿಲ್ಲ, ಲೆಕ್ಕಗಳು ಕೊಡಿಸ್ಬಿಟ್ಟು ನನಗೆ ಫೋನ್ ಮಾಡಿ.
ಹಾಂ, ಅದು ನಾವು ಧರ್ಮಸ್ಥಳ ಹೆಸರು ತಗೊಂಡು ಕೂಡ ನಮಗೂ ಸ್ವಲ್ಪ ನಮ್ಮ ಒಳ್ಳೆ ಅದರಿಂದ ನಮಗೇನು ಅಂತಂದರೆ ನಾವು ಧಾರ್ಮಿಕ ಸ್ಥಳ, ಧಾರ್ಮಿಕ.
ಧರ್ಮಸ್ಥಳದ ಹೆಸರು ಹಾಳು ಮಾಡೋರು ನಾವಲ್ಲ ರೀ. ಧರ್ಮಸ್ಥಳದ ಸಂಘದಲ್ಲಿ ಕೆಲವರು ಹಣ ಕದ್ದು ತಿಂತಾ ಇದ್ದಾರಲ್ಲ, 7% ಬಡ್ಡಿಗೆ 37% ತಗೊಂಡು PRK bond ಅಂತ ದುಡ್ಡು ತಗೊಂಡು PRK bond ಇಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಸತ್ತ ಮೇಲೆ ದುಡ್ಡು ಬರುತ್ತೆ ಅಂತ ಹೇಳಿ ಅದನ್ನೇ ತೋರಿಸ್ತಾ ಇರೋದು ಇವ್ರೆ.
ಹಾಂ, ಅವ್ರಿಗೆ ಹೇಳಿ ಅದನ್ನು ನೀವು ಕ್ಲಿಯರ್ ಕಟ್ಟಾಗಿ ಹೇಳಬೇಕಲ್ಲ.
ನೀವು ಯಾವ ಸುದ್ದಿ ನೋಡ್ಬಿಟ್ಟು ನನ್ಗೆ ಕಾಲ್ ಮಾಡಿದ್ರೆ ಹೇಳಿ ರೀ.
ಇಲ್ಲಿ ಅದಕ್ಕೂ ಎಲ್ಲರಿಗೂ ಸಪೋರ್ಟ್ ಇರ್ತದೆ.
ಗಿರೀಶ್ ಮಟ್ಟಣ್ಣ ನಿನ್ನೆ ಮಾತಾಡಿ ಇವತ್ತು ಮಾತಾಡೋದೆ ಗಿರೀಶ್ ಮಟ್ಟಣ್ಣ, ಇದು ಮುಂಚೆ ಸುದ್ದಿ ಮಾಡ್ತಾ ಇದ್ದಾನಲ್ರಿ. ಅವನಿಂದ ಅವ್ರು ಏನ್ ತಪ್ಪು ಮಾಡಿದ್ದೇನೆ ಅದನ್ನ ಹೇಳ್ರಿ, ಅದನ್ನು ಹಾಕೋಣ.
ಹಾಂ
ಅವ್ನ್ ಕಟ್ಕೊಂಡು ನನ್ಗೇನ್ರಿ ಆಗ್ಬೇಕು
ಹಾಂ, ಅದೇ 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 ನಾ ಹೇಳೋದು. ಈಗ ಅವ್ರು ನೋಡಿ ಯಾವುದು ಅಷ್ಟೆಲ್ಲ ಈಗ ಅವರಿಗೆ
ಈಗ? ಆಯ್ತು, ನೀವು ಗಿರೀಶ್ ಮಟ್ಟಣ್ಣ ಅಂತ ಹೇಳ್ತಿದ್ರಲ್ವಾ, ಇಲ್ಲಿ ಎಷ್ಟು ಜನ ಸುದ್ದಿ ಮಾಡಿದ್ದೀನಿ, ಒಂದಷ್ಟು ಸುದ್ದಿಗಳು ಮಾಡಿದ್ದೀನಿ, ಅವ್ರ ನಂಬರ್ ಕಳಿಸ್ಕೊಡ್ತೀನಿ.
ಹಾಂ
ಅವ್ರಿಗೆಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರಂತೆ ನಿಮ್ಮ ಯಾರೋ ಒಂದು ಸಂಘದವರು, ಧರ್ಮಸ್ಥಳದ ಹೆಸರನ್ನೇ ಹಾಳು ಮಾಡ್ತಾರದ ಅಂತ ಲೋಫರ್ಸ್ಗಳು.
ಹಾಂ,
ನನ್ ಕೊಡ್ಲ ನಂಬರು, ಮಾತಾಡ್ತೀರ ಅವ್ರ ಹತ್ರ?
ನಾ ಅದೇ ಒಪ್ತೀನಿ ಸರ್, ನಾ ಒಪ್ತೀನಿ ಸರ್. ಏನು PSI ಒಂದು ಒಂದು
ಮತ್ತೆ ಅದನ್ನ ಮಾಡಿ. ಮತ್ತೆ ನೀವು ಸುಮ್ಮನೆ ಸುಮ್ಮನೆ ಒಬ್ಬೊಬ್ಬರೇ ಮಾತಾಡಿದ್ರೆ ಹೇಳಿ.
ಹಾಂ, ನಮಗೇನಲ್ಲ, ಒಳ್ಳೆಯವ್ರಿಗೆ ಒಳ್ಳೇದು, ಕೆಟ್ಟವ್ರಿಗೆ ಕೆಟ್ಟದ್ದು ಹೇಳ್ಬೇಕಲ್ಲ, ಅಷ್ಟೇ ನಮ್ಗೆ ಬೇಕಾಗಿದ್ದು.
ಅಷ್ಟೇ ಅಲ್ವಾ? ಅಷ್ಟೇ ಅಲ್ವಾ?
ಹಾಂ ಹಾಂ, ಅದೇ.
ಓಕೆ, ನಾಳೆಯಿಂದ ಅದೇ ಬರುತ್ತೆ. ಇಲ್ಲಿವರೆಗೂ ಅದೇ ಬಂದಿತ್ತು, ಇವತ್ತು ಈ ಕ್ಷಣದವರೆಗೂ ಅದೇ ಬಂದಿತ್ತು, ನಾಳೆಯಿಂದನೂ ಕೂಡ ಅದೇ ಬರುತ್ತೆ.
ಹಾಂ,
ನೀವು ನಾಳೆಯಿಂದ ಪ್ರೋಗ್ರಾಮ್ ನೋಡಿ.
ಕಾರವಾರ ಡಿಸ್ಟಿಕ್ ಕುಮಟಾ ತಾಲೂಕಿಂದ
ಹಾಂ, ಹೇಳಿ ಸರ್.
ಸರ್. ನೀವು ಆ ಧರ್ಮಸ್ಥಳ ಸಂಘದ ಬಗ್ಗೆ ಹಾಗಲ್ಲ, ನಿಮ್ಮ ಗಿರೀಶ್ ಮಟ್ಟಣ್ಣವರು ಅವ್ರನ್ನ ಹಿಡ್ಕೊಂಡು ಆ ರೀತಿ ಮಾತಾಡಿದ್ರೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲೇ ಮರ್ಯಾದೆ ಹೋಗ್ತದೆ. ನೀವು ಮಾತಾಡ್ಬೇಕಾದ್ರೆ ಸ್ವಲ್ಪ ಹಿಡಿತದಲ್ಲಿ ಇಟ್ಟು ಮಾತಾಡಿ. ಎಲ್ಲ ಕಡೆಗೂ ಧರ್ಮಸ್ಥಳ ಸಂಘದಿಂದ ಯಾರಿಗೂ ಹಾಳಾಗಿಲ್ಲ, 1% 2% ಆಗಿರ್ಬೋದು.
ಓಕೆ. ಹ್ಞೂ ಹ್ಞೂ
ಆಯ್ತು ರೀ.
ಹ್ಞೂ
ದೇವಸ್ಥಾನ ಕಟ್ಟದಲ್ಲಿ ಒಂದು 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 ಊರಲ್ಲಿ ಒಂದೊಂದು 4-5 ಕೂಲಿ ಕಾರ್ಮಿಕರು ಸೇರಿಕೊಂಡು 10-11 ಒಂದು ಸಂಘ ಮಾಡಿಕೊಂಡು ಅವ್ರವ್ರ ಮನೆ ಕೆಲಸ ಅವ್ರವ್ರು ಮಾಡ್ಕೊಳ್ತಾ ಇದ್ದಾರೆ.
ಹ್ಞೂ ಸರಿ,
ಆಯಿತಾ? ಈಗ ನಾವು ಆ ಸಂಘದಲ್ಲೂ ಇಲ್ಲ, ಆದರೆ ಎಮರ್ಜೆನ್ಸಿನೂ ಅಲ್ಲ, ಅದ್ರ ಬಗ್ಗೆ ನಾವು ಇದೂ ಇಲ್ಲ.
ಆಯಿತು. ಹ್ಞೂ ಹ್ಞೂ
ಆದರೆ ಊರಲ್ಲಿ ನಡೀತಾ ಇರೋದನ್ನು ಪ್ರಾಫಿಟ್ ಆಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ.
ಆಯಿತು ಸರ್, ಆಯಿತು. ಪ್ರಾಫಿಟ್ ಆಗಿರೋದನ್ನ ಪ್ರಾಫಿಟ್ ಆಗಿದೆ ಅಂತಲೇ ತೋರಿಸೋಣ ಸರ್, ತೊಂದರೆ ಆಗಿರೋದನ್ನ ತೊಂದರೆ ಆಗಿದೆ ಅಂತಲೇ ತೋರಿಸೋಣ.
ಅದೇ ನೀವು ಅದೇ ಮಟ್ಟಣ್ಣನವ್ರು ನೀವು ಅಲ್ಲ, ಮಟ್ಟಣ್ಣವರು ನಿಮ್ಗೆ ಏನಾದ್ರು ಕಮಿಷನ್ ಏನಾದ್ರು ದುಡ್ಡು ಕೊಟ್ಕೊಂಡು ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ, ಇಲ್ಲ ನೀವಾಗಿ ಮಾಡ್ತಾ ಇದ್ದಾರೆ news?
ಅಲ್ಲ, ಈಗ ನೀವು ಮಾತಾಡ್ತಿದ್ರಲ್ಲ, ನೀವೇನೋ ಕಮಿಷನ್ ಕೊಡ್ತಾ ಇದ್ರ ನನಗೆ?
ನಮಗೆ ನೋಡಿ, ನಾವು ನಮಗೆ ಇಲ್ಲಿ ಊರಲ್ಲಿ ಬೆನಿಫಿಟ್ ಆಗಿದ್ದು, ಊರಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದು, ಬನ್ನಿ ನೀವು ಕುಮಟಾ ತಾಲೂಕಿಗೆ ಬನ್ನಿ.
ನಾನು ಅದನ್ನು ಹಾಕ್ತೀನಿ. ಹಾಂ, ಖಂಡಿತವಾಗ್ಲೂ ತರಿಸಿ ಕಳಿಸಿ, ಅದನ್ನು ಹಾಕ್ತೀನಿ. ಅಲ್ಲಿಗೂ ಸಮಯ ಆದಾಗ ಅಲ್ಲಿಗೂ ಬರ್ತೀವಿ. ನೀವೇನು ನನ್ನ ಕಮಿಷನ್ ಕೊಡ್ತಿಲ್ವಲ್ಲ?
ನೀವು ಕುಮಟಾ ತಾಲೂಕಿಗೆ ಬನ್ನಿ. ಅಲ್ಲ, ಪ್ರತಿಯೊಂದು ಹಳ್ಳಿಲಿ 10 ಜನ 15 ಜನ ಸೇರಿಕೊಂಡು ಒಂದೊಂದು ಒಂದು ಧರ್ಮಸ್ಥಳ ಸಂಘದ ವತಿಯಿಂದ ಕೆಲಸ, ಈಗ ಲೇಬರ್ ಸಿಗೋದಿಲ್ಲ, ಒಂದು ಕಮಿಟಿ ಮಾಡಿಕೊಂಡು ಒಬ್ಬರೇ ಒಂದು ಮನೆ ತೋಟದ ಕೆಲಸ ಇರ್ತದೆ, ಒಂದು 10,000 ರೂಪಾಯಿ ತಗೊಂಡು ಆ ತೋಟದ ಕೆಲಸ ಮಾಡ್ಕೊಂಡು ಅವ್ರಿಗೆ ತುಂಬ್ತಾರೆ.
ಹಾಂ, ಆಯಿತು ರೇ. ಹ್ಞೂ, ಆಯಿತು.
ಅಷ್ಟೆಲ್ಲ ಮಾಡ್ಕೊಂಡು ಇರಬೇಕಾದ್ರೆ ನೀವು ದೇವಸ್ಥಾನದ ಬಗ್ಗೆ ಅಷ್ಟೆಲ್ಲ ನೀವು ಹೇಳಿ, ಆ ಸಂಘದ ಬಗ್ಗೆ, ಆ ಫೈನಾನ್ಸ್ ಬಗ್ಗೆ ಅದೆಲ್ಲ ನೀವು ಮಾತಾಡಿ, ಬೇಡ ಅಂತ ಹೇಳೋದಿಲ್ಲ.
ಹ್ಞೂ ಹ್ಞೂ
ಒಳ್ಳೇದನ್ನು ಒಳ್ಳೇದನ್ನು ಹೇಳಿ, ಕೆಟ್ಟದನ್ನು ಕೆಟ್ಟದ್ದೇ ಅಂತ ಹೇಳಿ.
ಅದನ್ನೇ ಹೇಳ್ತಾ ಇರೋದಲ್ವಾ?
ನೀವು ನಿಮ್ಮ ವಿಡಿಯೋ ನೋಡಿದ್ದೀನಿ ಸರ್ ನಾನು, ನಿಮ್ಮದು 3 ವಿಡಿಯೋ ನೋಡಿದ್ದೀನಿ.
ಮತ್ತೆ ನೀವು ಒಳ್ಳೇದೊಂದು ಹೇಳಿ, ಅದನ್ನು ಒಳ್ಳೇದು ಅಂತ ಟೆಲಿಕಾಸ್ಟ್ ಮಾಡ್ತೀನಿ ಹೇಳಿ ಅದನ್ನೇ.
ಅದೇ ನಾನು ಹೇಳಿದ್ನಲ್ಲ, ಒಂದು ಊರಲ್ಲಿ ಈಗ ನಮ್ಮದೇ ಊರಲ್ಲಿ ನಮ್ಮದೇ ಊರಲ್ಲಿ ಈಗ ಬೇರೆ ಕಡೆ ಎಲ್ಲ ನಾವು ಹೋಗೋದಿಲ್ಲ, ನಮ್ಮದೇ ಊರಲ್ಲಿ ಒಂದು ಸಣ್ಣ ಹಳ್ಳಿ ಇದು.
ನಾನು ಹೇಳ್ತಾ ಇರೋದು ಈಗ ಇಷ್ಟೆಲ್ಲ ಮಾತಾಡ್ದಲ್ಲಣ್ಣ. ಹ್ಞೂ ಹಾಂ, ಅದೇ ನೀವು ನಿಮ್ಮೂರ ಬಗ್ಗೆ ಮಾತ್ರ ಮಾತಾಡ್ತೀರಿ, ನಾನು ಇಡೀ karnataka ದಲ್ಲಿ ಅಂತ ಎಲ್ಲರ ಬಗ್ಗೆನೂ ನಾನು ಮಾತಾಡಬೇಕಲ್ಲ.
ಹೌದು, ಅದೇ ನಾನು ಈಗ ನೋಡಿ, ಈಗ ಊರಲ್ಲಿ ಅದರಲ್ಲಿ ಒಬ್ಬವನು ಏನು ಕುಡಿದು ಹಾಳು ಮಾಡಿಕೊಂಡು ತುಂಬಲಿಕ್ಕೆ ಆಗಲ್ಲದವನು ಈ ರೀತಿ ಆಗ್ತದೆ. ಒಳ್ಳೆ ರೀತಿ ದುಡ್ಕೊಂಡು ಮಾಡಿಕೊಂಡು ಮಾಡುವವನಿಗೆ ಯಾವ ಸಮಸ್ಯೆನೂ ಆ ಸಂಘದಿಂದ ಆಗೋದು ನಮ್ಮ ನಮ್ಮ ಹಾಂ ಅಂಥದ್ದೇನೋ ಸಾಲ ತಗೊಂಡು ಕುಡ್ದು ಗಿಡ್ದು ಮಾಡ್ಕೊಂಡು ಹಾಳಾಗಿ ದುಡ್ಡು ಅವ್ರದ್ದು ಕಟ್ಟೋಕ್ಕಾಗದೆ ಸ್ವಲ್ಪ ಸಮಸ್ಯೆ ಆಗಿರ್ಬೋದು.
ಆಯಿತು, ಹಾಗಾದರೆ ಹೆಂಗಸರು ಹಂಗೆ ಕುಡಿದು ಹಾಳಾಗ್ತಾರಾ? ಕುಡಿದು ಹಾಳಾಗಿದ್ದಾರಾ? ಹೆಂಗಸರು ಕೂಡ ಹಂಗೆ ಕುಡಿದು ಹಾಳಾದ್ರ? ಆಯಿತು ಆಯಿತು, ನೀವು ಹೇಳೋದು ಕರೆಕ್ಟ್, ಒಪ್ಕೊಳ್ಳೋಣ.
ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಇವತ್ತೊಬ್ರು ಮಹಿಳೆ ಮಾತಾಡಿದ್ರು ನೋಡಿ, ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, PRK ಬಾಂಡಲ್ಲಿ ದುಡ್ಡನ್ನ ತಿಂದುಬಿಟ್ಟು ಅವರು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ.
ನೋಡಿ ಈಗ ನೋಡಿ, ನಾನೊಂದು 10 ಹಾಂ
ಮಾತಾಡಿ ಅವ್ರ ಹತ್ರ, ಆ ಲೇಡಿ ನಂಬರ್ ಕೊಡ್ಲಾ, ಮಾತಾಡ್ತೀರಾ ನೀವು?
ಧರ್ಮಸ್ಥಳ
ಅವ್ರಿಗೆ ನ್ಯಾಯ ಕೊಡಿಸ್ತೀರಾ?
ಕೊಡ್ತೀನಿ, ನಾ ಹೇಳ್ತೀನಲ್ಲ ಅವರಿಗೆ, ನಾ ಹೇಳ್ತೀನಿ.
ಅಂಥ ಸಮಸ್ಯೆಗಳಿದ್ದಾಗ ನೀವು ಮಾತಾಡ್ಬೇಕಲ್ವ ಅವ್ರ ಹತ್ರ?
ಈಗ ನಾನು ನೀವು ಬನ್ನಿ, ನಮ್ಮೂರಿಗೆ ಬನ್ನಿ, ನಾವು ತೋರಿಸ್ತೀನಿ ಎಷ್ಟು ಸಂಘ ಹುಟ್ಕೊಂಡಿದೆ, ಎಷ್ಟು ಒಳ್ಳೆಯದಾಗಿದೆ.
ಆಯ್ತಪ್ಪ.
ನೀವು ನೋಡಿ, ಈಗ ನಾ ಹೇಳ್ತೀನಿ ಕೇಳ್ಕೊಳ್ಳಿ.
ಹಾಂ
ಒಂದು ವಾರದ ಒಂದು 6 ದಿನ ಒಂದು ಸೆಟ್ ಮಾಡ್ಕೋತಾರೆ ಧರ್ಮ ಸಂಘದಿಂದ.
ಹ್ಞೂ
ಆ ತೋಟದಲ್ಲಿ ಕೆಲಸ ಲೇಬರ್ ಸಿಗೋದಿಲ್ಲ, 6 ದಿನ ಒಟ್ಟಿಗೆ ಕೆಲಸ ಮಾಡ್ತಾರೆ, 6 ಜನ ಒಟ್ಟಿಗೆ ಸೇರಿ ಅಡಿಕೆ ಹೊಲಿತಾರೆ, ಒಂದು 6 ಜನ ಒಟ್ಟಿಗೆ ಸೇರಿ ಒಂದು ಖಾಲಿ ಹೊಡಿತಾರೆ.
ಹ್ಞೂ ಹ್ಞೂ
ಅದೆಲ್ಲ ಕೆಲಸ ಮಾಡೋದು ಒಳ್ಳೇದು ಕೆಲಸ ಅಲ್ವ ಅದು?
ಒಳ್ಳೇದೇನೆ, ಇಲ್ಲ ಅಂದಿದ್ದಾರು.
ಹಾಂ, ಈ ದೇವಸ್ಥಾನಕ್ಕೆ ಒಂದು ಬಡವರಿಗೆ ಕಲ್ಯಾಣಕ್ಕೊಂದು ಒಂದು ಕಮಿಟಿಯಿಂದ ಆಗುವಂಥ ಒಂದೊಂದು ಹೆಲ್ಪ್ ಮಾಡ್ತಾರೆ.
ಹ್ಞೂ
ಇಷ್ಟೆಲ್ಲ ಹೆಲ್ಪ್ ಯಾವ ಸಂಘದವ್ರು ಹೇಳಿ, ಯಾವ ಫೈನಾನ್ಸ್ ಅವ್ರು ಮಾಡ್ತಾರೆ, ಯಾವ ಕಂಪ್ನಿಯವ್ರು ಮಾಡ್ತಾರೆ?
ಆಯಿತು, ಇದೇ ಫೈನಾನ್ಸು ಲೆಕ್ಕ ಕೊಡದೆ ಲೂಟಿ ಮಾಡ್ತಿರೋದನ್ನ ಕೇಳಬಾರ್ದ ನಾವು ಹಾಗಾದ್ರೆ?
ನೀವು ಫೈನಾನ್ಸ್ ಅವ್ರದ್ದು ಹೇಳಿ ಸರ್, ಗುರುವೇ, ನೀವು ಫೈನಾನ್ಸ್ ಅವ್ರದ್ದು ಹೇಳಿ, ಈ ಮೋಸ ಮಾಡಿದವ್ರು ಹೇಳಿ.
ಹ್ಞೂ
ಮೋಸ ಅಲ್ಲ, ಧರ್ಮ ಸಂಘದಲ್ಲಿ ಅವ್ರು ಯಾರು ಮ್ಯಾನೇಜರ್ ಇರ್ಬೋದು, ಸೂಪರ್ವೈಸರ್, ಅವ್ರೇನಾದ್ರು ಮೋಸ ಮಾಡ್ರೆ ಹೇಳಿ.
ಅದನ್ನೇ ಹೇಳ್ತಾ ಇದ್ದೀವಿ. ಯಾರಾದ್ರೂ ಒಬ್ರು ಹೋಗಿ ಸಾಲ್ವ್ ಮಾಡಿದ್ರಾ ನೀವೆಲ್ಲ? ಯಾರಾದ್ರೂ ಒಬ್ರು ಸಾಲ್ವ್ ಮಾಡಿದ್ರಾ ಸಮಸ್ಯೆನ? ಇಷ್ಟೊಂದು ಜನ ಮಾತಾಡ್ತಾ ಇದ್ರಲ್ಲ, ಅವ್ರ ನಂಬರ್ ಕೊಡ್ಲಾ?
ಈ ನಮ್ಮ ಕುಮಟಾ
ಯಾರಾದ್ರು ಫೋನ್ ಮಾಡಿದ್ರ ಅಂತ ಹೇಳಿ ನಂಬರ್ ಕೊಡ್ಲಾ ಅವ್ರದ್ದು? ಮಾತಾಡ್ತೀರಾ?
ಕೊಡಿ, ನಾವು ಫೋನ್ ಮಾಡ್ತೀವಿ ಅವ್ರಿಗೇನು.
ಮನೆ ಹತ್ರ ಹೋಗಿ ಧಮಕಿ ಆಗಿದ್ದು, ಸೀರೆ ಉಟ್ಕೊ ಲಂಗ ಉಟ್ಕೊ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಬರ್ತೀರಾ, ಅದೆಲ್ಲ ಸರಿನಾ? ಹೋಗ್ಲಿ, ಇವತ್ತು ಬೆಳಿಗ್ಗೆ ಒಬ್ರು ಮಹಿಳೆ ಮಾತಾಡಿದ್ರೆ ನಿಮ್ಗೆ ಕಳಿಸ್ಕೊಡ್ತೀನಿ.
ಅಲ್ಲ,
ನಿಮ್ಮ ನಂಬರ್ ಹೇಳಿ.
ಯಾವ್ದು ನನ್ನ ನಂಬರ್ ಇದೆ ನೋಡಿ, 9481
9481
40
40
8147.
47. ನೋಡಿ, PRK bond ದುಡ್ಡನ್ನ ಮುಂಡ ಮುಚ್ಚು ಮೋಸ ಮಾಡಿದ್ರೆ ನಿಮ್ಮ ಧರ್ಮಸ್ಥಳ ಸಂಘದವರು. ಫೋನ್ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ಬಿಟ್ಟು ನನ್ನ ಹತ್ರ ಮಾತಾಡಿ, ನೀವು
ಹಾಂ, ಅಲ್ಲ, ಈಗ ಅವ್ರಿಗೆ ಕನ್ಫರ್ಮ್ ಮಾಡ್ಬೇಕು ನೋಡಿ.
ಮಾತಾಡಿ ಅವ್ರಿಗೆ. ಇದೇ ಥರದವರು 10 ಜನ ಕಾಲ್ ಮಾಡಿದಾಗಲೂ ಕೂಡ ನಿಮ್ಮ ನಂಬರ್ ಕೊಡ್ತೀನಿ, ಅವ್ರಿಗೆ ಸಾಲ್ವ್ ಮಾಡಿಸಿ ನೀವು.
ಇನ್ನು ಈಗ ನೋಡಿ, ನೀವು TV channel ನೂರಾರು ಚಾನಲ್ ಇದೆ, ಹೌದಾ? ಎಲ್ಲರೂ ಒಳ್ಳೆಯವರಾ?
ನಾನು ಅದನ್ನ ಹೇಳ್ತಿಲ್ಲ, ಕೆಟ್ಟವ್ರ ಬಗ್ಗೆ ಹಾಕಿ, ನಾನು ಕೆಟ್ಟದಂದ್ರೆ ನಂದು ಹಾಕೊಳ್ಳಿ.
ಅಲ್ಲ ಅಲ್ಲ, ನಾ ಹೇಳ್ತೀನಿ ಕೇಳ್ಕೊಳ್ಳಿ, ನೀವು TV ಚಾನಲವರು 100ಗಟ್ಟಲೆ ಯೂಟ್ಯೂಬು, 100 ಗಟ್ಟಲೆ ನಿಮ್ಮ ಇದೆಲ್ಲ ಇದೆ, ಸಾವಿರಗಟ್ಟಲೆ ಇದೆ, ಎಲ್ಲರೂ ಒಳ್ಳೆಯವರಾ?
ನಾನು ಧರ್ಮಸ್ಥಳದಿರೋರು ಎಲ್ಲರೂ ಕೆಟ್ಟವ್ರು ಅಂತ ಹೇಳಿದ್ನ ನಾನು?
ಅಲ್ಲ, ನೀವು ಅಲ್ಲ ಮಾತಾಡ್ಬೇಕಾದ್ರೆ ಮಟ್ಟಣ್ಣವ್ರದ್ದು ಒಂದೇ ಹೇಳ್ಬಾರ್ದಿತ್ತಲ್ಲ.
ಗಿರೀಶ್ ಮಟ್ಟಣ್ಣವ್ರದ್ದು ಒಬ್ರದ್ದೇ ಹೇಳ್ಬೇಕಾಯ್ತಲ್ಲ ನೀವು.
ಅಲ್ಲ ರೀ, ಯಾರ್ಯಾರು ನೀವು ಫೋನ್ ಮಾಡಿದ್ರಲ್ವಾ, ನಿಮ್ಮನ್ನು ರಿಸೀವ್ ಮಾಡಿದೀನಿ ತಾನೆ, ಒಳ್ಳೇದಾಗಿದೆ ಅಂತ ಹೇಳಿ ಒಳ್ಳೇದು ಹಾಕ್ತೀವಿ.
ಹಾಂ, ಮಾಡಿ ನಾನಂತ ಟ್ರೈ ಮಾಡಿ ನೋಡ್ಕೊಳ್ಳಿ, ನನಗೂ ಸ್ವಲ್ಪ ಹೊಟ್ಟೆ ಉರಿತು.
ನೀವ್ ಯಾಕೆ ಗಿರೀಶ್ ಮಟ್ಟಣ್ಣ ಅಂತ ತಕ್ಷಣ ಯಾಕೆ ಅಷ್ಟೊಂದು ದ್ವೇಷ? ಅವ್ರು ಯಾಕೆ ಅಷ್ಟೊಂದು ಎದುರಿಸಿಟ್ಟಿದ್ದೀರಾ ನಿಮ್ಮನ್ನ? ಅವ್ರ ಕಂಡ್ರೆ ಯಾಕೆ ಎದುರ್ತಾ ಇದ್ದೀರಾ ನೀವೆಲ್ಲ?
ನಾವು ಯಾಕೆ ಹೆದರ್ಬೇಕು ಅವರಿಗೆ?
ಬಿಡ್ರಿ, ಅವ್ರ ಒಬ್ಬ ಮನುಷ್ಯ ಅವನೇನೋ ಓಡಾಡ್ತಿದ್ದ, ಅವ್ನು ನಮ್ಗೆ ಯಾಕೆ?
ನಾವು ಸಾಲನೂ ಮಾಡಿಲ್ಲ, ಸಂಘದಲ್ಲೂ ಇಲ್ಲ, ಯಾಕೆ ಹೆದರ್ಬೇಕು? ನಾವಲ್ಲಿ ಧರ್ಮಸ್ಥಳ ಅಂತೇಳಿ
ಮತ್ತೆ ನಮ್ಮ ಚಾನಲ್ಗೆ ಯಾರು ಬೇಕಾದ್ರೂ ಫೋನ್ ಮಾಡ್ಬೋದು.
ನಾ ಹೇಳ್ತೀನಿ ಕೇಳಿ, ನಾ ಹೇಳ್ತೀನಿ ಕೇಳ್ಕೊಳ್ಳಿ.
ಆಮೇಲೆ ನಿಮ್ಗೂ
ನಾನು ಧರ್ಮಸ್ಥಳದ ಒಂದು ಭಕ್ತ ಬಿಟ್ಟರೆ ಅದನ್ನು ಸಾಲನೂ ಇಲ್ಲ, ಅದ್ರ ಬಗ್ಗೆ ಕೆಲಸನೂ ಇಲ್ಲ.
ಆಯ್ತು. ಹಾಗಾದ್ಮೇಲೆ ನಿಮ್ಗೆ ಬಡವರು ದುಡ್ಡು ಅಲ್ಲದೆ ಧರ್ಮಸ್ಥಳದ ಹೆಸರು ಹಾಳಾಗಲ್ಲ, ಹಾಳಾಗ್ತಿಲ್ಲ.
ಅಲ್ಲಿ ಅದು ಹೆಸರು ಹಾಳಾಗ್ತದೆ ನೋಡಿ. ಒಬ್ಬರು ಒಂದು ಒಳ್ಳೆ ಕೆಲಸ ಆಗುವಲ್ಲಿ ಒಬ್ಬ ಹಾಳಾದ್ರೆ ಇಡೀ ಊರನ್ನೇ ಹಾಳಾಗುತ್ತೆ.
ಧರ್ಮಸ್ಥಳದ ಹೆಸರಲ್ಲಿ ದಂಧೆ ಮಾಡ್ತಿದ್ದಲ್ಲ ಕೆಲವರು, ಬಡ್ಡಿ ವ್ಯವಹಾರ ಮಾಡ್ತಿದ್ದಲ್ಲ, ಅದು ಹಾಳಾಗ್ತಿದೆ. ನಿಮ್ಗೆ ಕೊಡ್ಲಾ ಒಂದಷ್ಟು ಡಾಕ್ಯುಮೆಂಟು? ಅವ್ರ ಹತ್ರ ಮಾತಾಡ್ತೀರಾ ನೀವು ನಮ್ಮ ಸುದ್ದಿಗಳಲ್ಲಿ?
ಸೊ ಮಾತಾಡೋದು ನಮ್ಗೆ ಏನು ನೋಡಿ PS ಸಾಹೇಬರು ನೋಡಿ ಸರ್.
ಆಯ್ತು, ನಿಮ್ಗೆ ಕೊಡ್ತೀನಿ. ಕೊಟ್ಬಿಟ್ಟಾಗ ನೀವು ನಾಳೆ ನೋಡಿ ನಿಮ್ಮ ನಂಬರ್ ಸೇವ್ ಮಾಡ್ಕೋತೀನಿ, ನೀವೇ ನನ್ನ ಜೊತೆ ಮಾತಾಡಿ. ಈಗ ಯಾರ್ಯಾರಿಗೆ ಲೆಕ್ಕಗಳು ಕೊಡ್ತಿಲ್ಲ, ನಿಮ್ಮ ಯಾರು SP ಅವರು ಇವರೆಲ್ಲ ಧಮಕಿ ಹಾಕ್ತಾ ಇದ್ದಾರೆ, ಅವ್ರಿಗೆಲ್ಲ ಲೆಕ್ಕಗಳು ಕೊಡ್ತಿಲ್ಲ, ಲೆಕ್ಕಗಳು ಕೊಡಿಸ್ಬಿಟ್ಟು ನನಗೆ ಫೋನ್ ಮಾಡಿ ಸರ್.
ಹಾಂ
ನಿಮ್ಮ ನಂಬರ್ ಕೊಡ್ಲಾ?
ಆಯ್ತು, ನಾನು ಹೇಳ್ತೀನಿ ಕೊಡಿ.
ನಿಮ್ಮ ನಂಬರ್ ಕೊಡ್ಲಾ ಅವ್ರಿಗೆ?
ಅವು ನಾವು ಕೊಡಲಿ, ನಾಳೆ ನಾವು ಕಾಲ್ ಮಾಡಿ ಕೊಡ್ತೀವಿ, ನಂಬರ್ ತಗೋತೀನಿ.
ಅಷ್ಟು ಮಾಡಿ, ಅಷ್ಟು ಮಾಡಿ.
ನಾನು ಹೇಳ್ತೀನಿ ಕೇಳಿ, ಪ್ರತಿಯೊಂದು ನೋಡಿ ನಾ ಹೇಳ್ತೀನಿ ಕೇಳಿ ಸರ್.
ಅವಾಗ ಇನ್ನೂ ಎತ್ತರಕ್ಕೆ ಹೋಗುತ್ತೆ. ಹೆಸರನ್ನ ಹಾಳು ಮಾಡ್ತಿಲ್ಲ ಇವರೇ, ಧರ್ಮಸ್ಥಳ ಹೆಸರು ಹಾಳು ಮಾಡ್ತಿಲ್ಲ. ಧರ್ಮಸ್ಥಳ ಸಂಘದಲ್ಲಿ ಮನೆ ಕಲೆಕ್ಷನ್ಸ್ಗೆ ಬಂದು ಮತ್ತೆ ದುಡ್ಡು ಕಟ್ಟಿಸ್ಕೊಂಡು ಹೋಗಿ ಅಲ್ಲಿಗೆ ಎಂಟ್ರಿ ಮಾಡದೆ ಸಿಕ್ಕಾಪಟ್ಟೆ ಬಡ್ಡಿ ತಗೊಂಡು ತಿಂತಾ ಇದ್ದಾರಲ್ಲ.
ನೋಡಿ,
ಒಂದ್ ಕಡೆ ಕರೆಕ್ಟಾಗಿರ್ಬೋದು ಕೆಲವೊಂದ್ ಕಡೆ
ಅದು ಮಧ್ಯವರ್ತಿಗಳು ಅಲ್ಲ, ಅದು ನಾ ಹೇಳ್ತೀನಿ ಕೇಳಿ. ಪ್ರತಿಯೊಂದು ವ್ಯವಹಾರದಲ್ಲಿ ಕಳ್ಳರು 10 ಜನ ನೋಡಿ, ದೇವ್ರ ಭಜನೆ ಮಾಡುವ ನಾ ಹೇಳ್ತೀನಿ ಕೇಳ್ಕೊಳ್ಳಿ,
ಇದ್ದೇ ಇರ್ತಾರೆ. ಆದ್ರೂ ಎತ್ತಿ ತೋರಿಸ್ದಾಗಾದ್ರೂ ನೀವು ಬದಲಾಯಿಸ್ಬೇಕಲ್ವಾ ಅದನ್ನ? ಅವ್ರು ಕೇಳಬೇಕಲ್ವಾ?
ನಾ ಹೇಳ್ತೀನಿ ಕೇಳಿ, ನಾ ಹೇಳ್ತೀನಿ ನೋಡಿ, ಭಜನೆ ಮಾಡುವವರು
ಆಯ್ತು, ಒಂದ್ ಕೆಲಸ ಮಾಡಿ ಅಣ್ಣ. ಈಗ ಒಬ್ರದ್ದು ಶ್ವೇತಾ ಅನ್ನೋರ್ದು ಒಬ್ರು ಲೇಡಿದು ನಂಬರ್ ಕೊಡ್ತೀನಿ. ಅವರು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಬಂದ್ರು, PRK bond ದುಡ್ಡು ಕಟ್ಟಿದಾರಂತೆ, ನಿಮ್ಮ ಧರ್ಮಸ್ಥಳ ಸಂಘದವರು ದುಡ್ಡು ಕಟ್ಟಿಲ್ಲ ಅಲ್ಲಿಗೆ.
ಹಾಂ ಹಾಂ ಹಾಂ
ಎವ್ರಿ ವೀಕಲ್ಲಿ ಅವ್ರು ಕಟ್ತಾ ಇದ್ದಾರೆ, ಒಂದು ವಿಷಯ ಮಿಸ್ ಆಗಿಲ್ಲ. ಆ ಸುದ್ದಿನ news ಕಳಿಸ್ತೀನಿ ನಿಮ್ಗೆ, ಅದನ್ನ ನೋಡ್ಬಿಟ್ಟು ಆ ಮೇಡಮ್ದು ನಂಬರ್ ಕೊಡ್ತೀನಿ, ಅವ್ರು ಸಾಲ್ವ್ ಮಾಡ್ಬಿಟ್ಟು ನನಗೊಂದು ಫೋನ್ ಮಾಡಿ ನೀವು.
ಹಾಂ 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 ನಾನು ಒಂದು ಮಾತಾಡ್ತೀನಿ, ಹೇಳ್ತೀನಿ ಕೇಳಿ.
ನನಗೆ ನಿಮ್ಗೆ ಕಳಿಸ್ತೀನಿ. ಈ ಥರದವ್ರು ಮಾಡಿದಾಗ ಮಾತ್ರ ಧರ್ಮಸ್ಥಳ ಸಂಘದ ಹೆಸರು ಹಾಳಾಗತ್ತೆ ಹೊರತು ಉದ್ಧಾರ ಆಗಲ್ಲ.
ನಾ
ನೀವು ಒಳ್ಳೇದಾಗಿದೆ ಅಂತ ಹೇಳಿ ನಾನು ಸುದ್ದಿ ಮಾಡ್ಕೊಡ್ತೀನಿ, ಟೆಲಿಕಾಸ್ಟ್ ಮಾಡ್ತೀನಿ.
ಅದೇ ನಾ ಸಂಘ ನಾ ಹೇಳಿದೆ, ನಾನು
ಜಸ್ಟ್ ಒಂದು ವಿಡಿಯೋ ಕಳಿಸಿ, ಒಳ್ಳೇದಾಗಿದೆ ಅಂತ ನಾನು ಸುದ್ದಿ ಮಾಡ್ಕೊಡ್ತೀನಿ. ಇದುವರೆಗೂ ನಾನು ಕರ್ಸ್ಕೊಂಡಿಲ್ಲ ಯಾರೂ ಗೊತ್ತಾ?
ಗೊತ್ತಿದೆ ಸರ್, ನಾನು ಇದೇ ಫಸ್ಟ್ ಟೈಮ್ ವಿಡಿಯೋನು ಬಂದು ನೋಡಿದ್ದೀನಿ. ನಂಗೆ ಅದು ಬೇಜಾರಾಯ್ತು. ಯಾಕೆ ಕೇಳಿದ್ರೆ, ಯಾರು ಅದರಿಂದ ಕೆಲವರು ನೋಡಿ, ದೇವ್ರ ಭಜನೆ ಹೋಗೋರು 10 ಜನ ಒಳ್ಳೆಯವ್ರು ಇರೋದಿಲ್ಲ, ಆದರೆ 2 ಜನ ಕೆಟ್ಟ ಇದ್ದೇ ಇರ್ತಾನೆ.
ಆಯ್ತು, ಇಷ್ಟೆಲ್ಲ ಆಗುತ್ತಲ್ವಾ?
ನಾ ಹೇಳ್ತೀನಿ ಕೇಳ್ಕೊಳ್ಳಿ. ಬಾರಿಗೆ ಹೋದನು ಅಷ್ಟು ಜನನೂ ಒಳ್ಳೆ ಹಾಳಲ್ಲ ಅವನು, 2 ಜನರು ಒಳ್ಳೆಯವ್ರು ಇರ್ತಾರೆ.
ಹೌದು,
ಹಾಂ, ಈಗ ನೋಡಿ, ಭಜನೆ ಮಾಡೋರು 10 ಜನರಲ್ಲಿ 10 ಜನರು ನಿಯತ್ತಾಗಿ ಭಜನೆ ಮಾಡ್ತಾರೆ ಅಂತ ನಾನು ಹೇಳೋದಿಲ್ಲ. ಒಬ್ಬ ಇಬ್ಬರು ಕೆಟ್ಟದವ್ರು ಇದ್ದೇ ಇರ್ತಾರೆ ಅಲ್ಲಿ.
ಕೆಟ್ಟವರಾದ್ಮೇಲೆ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ತಾನೆ? ಅವ್ರದ್ದು ಲೋಡ್ ಕದ್ದು ತಿಂದಿರ್ತಲ್ಲ ದುಡ್ಡು, ಅದನ್ನೇ ಹೇಳ್ತಾ ಇರೋದು ಇವಾಗಲ್ವಾ?
ಅದು ಮಾಡಲೇಬೇಕು. ಅದು ನೀವು ಅದನ್ನು ಹೇಳಲಿಲ್ಲಲ್ಲ. ನೀವು ಮಟ್ಟಣ್ಣವ್ರ ಹೆಸರಿಗೆ ಅವರು ಒಂದೇ ಪೋಸ್ ಕೊಡ್ತೀರಿ, ಅವ್ರಿಗೆ ಒಂದೇ ಇದು ಹೋಪ್ ಕೊಡ್ತೀರಾ ಬಿಟ್ಟರೆ ನೀವು ಧರ್ಮಸ್ಥಳ ಒಳ್ಳೆ.
ಅದೇ ಅವ್ರು ಇವತ್ತು ಮಾತ್ರ ಮಾತಾಡಿರೋದು ನೋಡಿ. ಈ ವಿಷಯದಲ್ಲಿ ನೀವು ಮಾತಾಡಿ, ನೀವು ಹೆಸರಾಗಿಲ್ಲ, ಅವ್ರು ಹೆಸರಾಗಿದ್ದಾರೆ ಅಷ್ಟೇ.
ಹಾಂ ಹಾಂ
ಅದ್ ಯಾಕೆ ಅವ್ರ ಕಂಡ್ರೆ ನೀವು ಭಯ ಪಟ್ಕೊಂಡು ನಡುಗ್ತಿದ್ರ ನನ್ಗೆ ಗೊತ್ತಿಲ್ಲಪ್ಪ.
ನಮಗೆ ಭಯ ಅವಶ್ಯಕತೆ ಇಲ್ಲ. ನಮ್ಗೆ ಯಾವ ಬ್ಯಾಂಕಲ್ಲೂ ಸಾಲ ಇಲ್ಲ, ನಾವು ಕೂಲಿ ಮಾಡ್ಕೊಂಡು ತಿನ್ನುವವರು.
ಮತ್ ಯಾಕೆ ಬೆಳಗಿಂದ ಮಾತಾಡ್ದಲ್ಲ ಮಟ್ಟಣ್ಣ ಮಟ್ಟಣ್ಣ ಅಂತಿದ್ದಾರೆ? ಅವ್ರಿಗೂ ನಮಗೂ ಏನ್ರಿ ಇದೆ? ಯಾರು ಬೇಕಾದ್ರೂ ಮಾತಾಡ್ರಿ ನಮ್ಮೊಟ್ಟಿಗೆ.
ನಾ ಹೇಳ್ತೀನಿ, ಅದಕ್ಕೆ ಹೇಳ್ತೀನಿ, ನಮ್ಮ ಕೂಲಿ
ಅವ್ರು ಈಗ ಅವ್ರು ಏನು ತಪ್ಪು ಮಾಡ್ತಿದ್ದಾರೆ ಅವ್ರ ಮೇಲೆ ಒಂದು ಕೇಸ್ ಹಾಕಿ, ನಾನೇ ಸುದ್ದಿ ಮಾಡ್ತೀನಿ. ಈಗ ಕೇಸ್ ಹಾಕಿ ಕಳಿಸಿ ನನಗೆ.
ಅದೇ ನಮ್ಗೆ ಯಾರ ಬಗ್ಗೆ ನಾವು ಅದು ಸಾಲ ನಮ್ಮ ಬ್ಯಾಂಕಲ್ಲಿ ಬಿಟ್ಟು ಫೈನಾನ್ಸಲ್ಲಿ ಬಿಟ್ಟು ಯಾವುದ್ರಲ್ಲೂ ಸಾಲ ಇಲ್ಲ.
ಮತ್ತೆ ಯಾವುದು ಸಂಬಂಧ ಇಲ್ಲ ಅಂದ್ರೆ ಯಾಕೆ ಸುಮ್ಮ ಸುಮ್ಮನೆ ಮಾತಾಡ್ತೀರಾ?
ಆದರೆ ನಾವು ಧರ್ಮಸ್ಥಳ ಹೆಸರು ತಗೊಂಡ ಕೂಡಲೇ ನಮ್ಗೆ ಸ್ವಲ್ಪ ನಮ್ಮ ಒಳ್ಳೆ ಅದರಿಂದ ನಮ್ಗೆ ಏನು ಅಂತ ಹೇಳಿದ್ರೆ ನಾವು ಧಾರ್ಮಿಕ ಸ್ಥಳ ಧಾರ್ಮಿಕ
ಧರ್ಮಸ್ಥಳದ ಹೆಸರು ಹಾಳು ಮಾಡೋರು ನಾವಲ್ಲ ರೀ. ಧರ್ಮಸ್ಥಳದ ಸಂಘದಲ್ಲಿ ಕೆಲವರು ಹಣ ಕದ್ದು ತಿಂತಾ ಇದ್ದಾರಲ್ಲ, 7% ಬಡ್ಡಿಗೆ 37% ತಗೊಂಡು PRK bond ಅಂತ ದುಡ್ಡು ತಗೊಂಡು PRK bond ಇಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಸತ್ತ ಮೇಲೆ ದುಡ್ಡು ಬರುತ್ತೆ ಅಂತ ಹೇಳಿ ಅದನ್ನೇ ತೋರಿಸ್ತಾ ಇರೋದು ಇವ್ರೆ.
ಹಾಂ ಅವ್ರಿಗೆ ಹೇಳಿ ಅದನ್ನು ನೀವು ಕ್ಲಿಯರ್ ಕಟ್ಟಾಗಿ ಹೇಳಬೇಕಲ್ಲ.
ನೀವು ಯಾವ ಸುದ್ದಿ ನೋಡ್ಬಿಟ್ಟು ನನ್ಗೆ ಕಾಲ್ ಮಾಡಿದ್ರೆ ಹೇಳಿ?
ಆಗ್ತದೆ ಇದು ಒಳ್ಳೆ ಇರುವಂಥ ದೇವಸ್ಥಾನದಲ್ಲಿ ಇವರೆಲ್ಲ ಸೇರ್ಕೊಂಡು ಹಾಳು ಹೆಸರು ಮಾಡ್ತಾರಲ್ಲ ಅಂತೇಳಿ ನಮಗೊಂದು ದುಃಖ ಆಗ್ತದೆ. ಒಳ್ಳೆ ತಾಯಿ ಒಳ್ಳೆ ಮಗ ಇದ್ದಾಗ ಅವನು ಕೆಟ್ಟವನು ದುಃಖ ಆಗ್ತದೆ ಇಲ್ವಾ?
ದುಃಖ ಆದಾಗ ಏನ್ ಮಾಡ್ಬೇಕು ಹೇಳಿ? ದುಃಖ ಆದ್ರೆ ಅವ್ರುಗಳ ಪನಿಷ್ಮೆಂಟ್ ಮಾಡಿಸ್ಬೇಕು. ನೀವು ರೆಫರ್ ಮಾಡಿ ಅವ್ರ ಹೆಸರು, ಅವ್ರ ನಂಬರ್ ಕೊಡ್ತೀನಿ.
ಹಾಗಲ್ಲ, ನಾ ಹೇಳ್ತೀನಿ ಕೇಳಿ, ಒಳ್ಳೆ ತಾಯಿಗೆ ಒಳ್ಳೆ ತಾಯಿ ಹೇಳ್ಬೇಕು, ಕೆಟ್ಟ ತಾಯಿ ಹೇಳ್ಬೇಕು ಹೇಳಿ?
ನಿಮಗೆ ನೋವಾಗಿಲ್ಲ ಪಾಪ, ಅವರು ನೋವಾಗಿದೆ, ಅವ್ರು ಸಾಯ್ತಾ ಇದ್ದಾರೆ. ಅವ್ರ ಪರವಾಗಿ ದನಿ ಎತ್ತಬೇಕಾದ್ರೆ ನನ್ನ ಕರ್ತವ್ಯ. ಶ್ರೀಮಂತರಿಗೆ ನಮ್ಗೆ ಬೇಕಾಗಿಲ್ಲ ಸರ್, ನಾವು ಬಡವ್ರ ಪರವಾಗಿಲ್ವಾ ನಾವು ಇರ್ಬೇಕಾಗಿರೋದು? ದುಡ್ಡು ಕಟ್ಟಿದ್ಮೇಲೆ ದುಡ್ಡನ್ನ ಮೋಸ ಮಾಡಿದ್ರೆ
ಅದೇ ನೀವು ಬಡವರ ಪರವಾಗಿ ನಿಲ್ಲಿ ಸರು, ನಮ್ಮದು ನೀವು ಬಡವರ ಪರವಾಗಿ ನಿಲ್ಲಿ. ನಾವು ಬೇಕಾದ್ರು ಈಗ ನಾವು ಕೂಲಿ ಮಾಡ್ಕೊತಿಂದು ನೀವು ಇದ್ದಲ್ಲಿ ಬರ್ತೀವಿ. ಆದರೆ ನೀವು ಈ ಒಬ್ಬನ ಗಿರೀಶ್ ಮಟ್ಟಣ್ಣನ ಕಟ್ಕೊಂಡು ನೀವು ಈ ರೀತಿ ಇದು ಮಾಡೋದು ಸರಿ ಅಲ್ಲ. ನೀವು ಬಡವರ ಬಗ್ಗೆ ಇಲ್ಲಿ ಅದಕ್ಕೂ ಎಲ್ಲರದ್ದು ಸಪೋರ್ಟ್ ಇರ್ತದೆ.
ರೀ, ಗಿರೀಶ್ ಮಟ್ಟಣ್ಣ ನಿನ್ನೆ ಮಾತಾಡಿ ಇವತ್ತು ಮಾತಾಡೋದೆ ಗಿರೀಶ್ ಮಟ್ಟಣ್ಣ ಇದು ಮುಂಚೆ ಸುದ್ದಿ ಮಾಡ್ತಾ ಇದ್ದಾನಲ್ರಿ. ಅವನಿಂದ ಅವ್ರು ಏನ್ ತಪ್ಪು ಮಾಡಿದ್ದೇನೆ ಅದನ್ನ ಹೇಳ್ರಿ, ಅದನ್ನು ಹಾಕೋಣ.
ಹಾಂ
ಅವ್ನ್ ಕಟ್ಕೊಂಡು ನನ್ಗೇನ್ರಿ ಆಗ್ಬೇಕು?
ಹಾಂ ಅದೇ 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 ನಾ ಹೇಳೋದು. ಈಗ ಅವ್ರು ನೋಡಿ ಯಾವುದು ಅಷ್ಟೆಲ್ಲ ಈಗ ಅವರಿಗೆ
ಈಗ ಆಯ್ತು, ನೀವು ಗಿರೀಶ್ ಮಟ್ಟಣ್ಣ ಅಂತ ಹೇಳ್ತಿದ್ರಲ್ವಾ, ಇಲ್ಲಿ ಎಷ್ಟು ಜನ ಸುದ್ದಿ ಮಾಡಿದ್ದೀನಿ, ಒಂದಷ್ಟು ಸುದ್ದಿಗಳು ಮಾಡಿದ್ದೀನಿ, ಅವ್ರ ನಂಬರ್ ಕಳಿಸ್ಕೊಡ್ತೀನಿ.
ಹಾಂ
ಅವ್ರಿಗೆಲ್ಲ ತುಂಬಾ ತೊಂದರೆ ಕೊಟ್ಟಿದ್ದಾರಂತೆ ನಿಮ್ಮ ಯಾರೋ ಒಂದು ಸಂಘದವರು, ಧರ್ಮಸ್ಥಳದ ಹೆಸರನ್ನೇ ಹಾಳು ಮಾಡ್ತಿರೋದು ಅಂತ ಲೋಫರ್ಸ್ಗಳು.
ಹಾಂ
ನನ್ ಕೊಡ್ಲ ನಂಬರು, ಮಾತಾಡ್ತೀರ ಅವ್ರ ಹತ್ರ?
ನಾ ಅದೇ ಒಪ್ತೀನಿ ಸರ್, ನಾ ಒಪ್ತೀನಿ ಸರ್. ಏನು PSI ಒಂದು ಒಂದು
ಮತ್ತೆ ಅದನ್ನ ಮಾಡಿ. ಮತ್ತೆ ನೀವು ಸುಮ್ಮನೆ ಸುಮ್ಮನೆ ಒಬ್ಬೊಬ್ಬರೇ ಮಾತಾಡಿದ್ರೆ ಬೇರೆಯವ್ರು ನೋವಾಗಿರಲ್ವಾ?
ಏನು
ದುಡ್ಡು ಕಳ್ಕೊಂಡವ್ರಿಗೆ ನೋವಾಗಿರಲ್ವಾ?
ಹೌದು, ಈ ಪೊಲೀಸ್ ಸ್ಟೇಷನಲ್ಲಿ ಹೋದ ಕೂಡಲೇ ನ್ಯಾಯ ಎಲ್ಲರೂ ಸಿಗ್ತದೆ.
ಮತ್ತೆ ನೀವು ಕೊಡ್ಸಿ, ಆ ಹೆಣ್ಮಕ್ಳಿಗೆ ಕೊಡ್ಸಿ ನ್ಯಾಯ. ಅವಳ ಗಂಡ ಪಾಪ ತುಂಬಾ ಸೀರಿಯಸ್ ಆಗಿ ಮಲಗಿದಾಗ್ಲೂ ಕೂಡ ದುಡ್ಡು ಬಂದಿಲ್ಲ ಅಂತ.
ನಾ ಹೇಳ್ತೀನಿ ಕೇಳ್ಕೊಳ್ಳಿ, ಪೊಲೀಸ್ ಸ್ಟೇಷನಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಕ್ಕೇ ಸಿಗುತ್ತಾ?
ಮತ್ತೇನ್ ಮಾಡ್ಬೇಕು ಹಂಗಾರೆ?
ಅಲ್ಲ, ನಾ ಹೇಳ್ತೀನಿ ಕೇಳಿ, ನೀವು ಕೋರ್ಟಿಗೆ ಹೋಗ್ತೀರಾ, ಕೋರ್ಟಲ್ಲಿ ಎಲ್ಲರಿಗೂ ನ್ಯಾಯ ಸಿಕ್ಕೇ ಸಿಗತ್ತಾ?
ಇವ್ ಬಡವ್ರು ಏನ್ ಮಾಡ್ಬೇಕು ಹೇಳಿ? ಅಲ್ಲ, ನೀವ್ ಏನ್ ಮಾತಾಡಕ್ ಕೊಟ್ಟಿದ್ದೀರ ಅದನ್ನ ಹೇಳಿ.
ಅಲ್ಲ, ನಾ ಹೇಳ್ತೀನಿ ಕೇಳಿ, ನೀವು ಹೇಳ್ದ ನೀವು ಹೇಳೋದು ಮತ್ತೆ ಹೇಳಿ, ಧರ್ಮಸ್ಥಳ ಸಂಘದವ್ರ ಬಗ್ಗೆನೂ ಹೇಳಿ, ಅವ್ರ ಹೆಸರಲ್ಲಿ ಇಂಥವ್ರು ಮೋಸ ಮಾಡ್ಯಾರ ಅಂತ ಹೇಳಿ, ಧರ್ಮಸ್ಥಳ ಅಂತ ಹೇಳಬೇಡಿ, ಧರ್ಮಸ್ಥಳ ಸಂಘದ ಇಂಥ ಅಧಿಕಾರಿಗಳು ಕೆಟ್ಟ ಹೆಸರು ಮಾಡಿದಾರೆ ಅಂತ ಹೇಳಿ.
ನೀವು ವಿಷಯಕ್ಕೆ ಕರೆಕ್ಟಾಗಿ ಬಂದ್ರೆ ವಿಷಯ ಕರೆಕ್ಟಾಗಿ ಚರ್ಚೆ ಮಾಡೋಣ. ಅದನ್ನೇ ಹೇಳ್ತಾ ಇರೋದಲ್ಲ, ಧರ್ಮಸ್ಥಳ ಸಂಘದಲ್ಲಿ ಇರುವಂತ ಅಧಿಕಾರಿಗಳು ಕೆಲವರು ಕೆಟ್ಟ ಹೆಸರೇ ಮಾಡ್ತಾ ಇರೋದಿಲ್ಲ. ಅದು ಅವ್ರನ್ನ ಯಾಕೆ ಕ್ರಮ ಅದನ್ನೇ ರೀ ಹೇಳ್ತಾ ಇರೋದು.
ಹಾಂ, ಅದನ್ನು ಹೇಳಿ ನಾನು ಅದನ್ನೇ ಅದರಲ್ಲಿ ಒಂದು ಹೆಸರು ಬರಲಿಲ್ಲಲ್ಲ.
ನೀವೇನ್ರಿ ಹೇಳಿ, ಯಾವ್ದ್ರಲ್ಲಿ ಬರ್ಲಿಲ್ಲ ಅಂತ ಅದನ್ನ ವಿಡಿಯೋ ನನಗೆ ಕಳಿಸಿ, ನಾನು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ಇದನ್ನ.
ಹಾಂ
ಅಥವಾ ಅಕಸ್ಮಾತ್ ಅದು ಬಂದಿಲ್ಲ ಅಂದ್ರೆ ನಾಳೆಯಿಂದ ಅದನ್ನೇ ಹೇಳ್ತೀನಿ ರೀ.
ಆಯ್ತು ಆಯ್ತು
ಧರ್ಮಸ್ಥಳ ಸಂಘದಲ್ಲಿ ಇಂಥ ಊರಿನಲ್ಲಿ ಇಂಥ ಸಂಘದಲ್ಲಿ ನೋಡಿ ಹೇಳಿ ಅಲ್ವಾ.
ಆಯ್ತು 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 ಆಯ್ತು, ನಾನು ಇದು ಮಾಡ್ತೀನಿ. ನಮ್ಗೆ ಅದು ನಿಮ್ಮದು ನಮ್ಗೆ ವಾಟ್ಸಪ್ ಇದೆಲ್ಲ ಬರೋದಿಲ್ಲ, ನಾವು ಖಾಲಿ ಸಾದಾ ಇದು ಮಾಡೋರು, ನಮ್ಗೆ ವಾಟ್ಸಪ್ಪೆಲ್ಲ ಬರೋದಿಲ್ಲ, ಖಾಲಿ ನೋಡೋದಷ್ಟೇ ಬಿಟ್ಟರೆ.
ಮತ್ ಆಯ್ತು, ಯಾರಿಗಾರು ಹೇಳ್ಬಿಟ್ಟಿಲ್ಲ, ಹೆಲ್ಪ್ ಮಾಡಿ ತಗೊಂಡು ಕಳಿಸಿ ನಮಗೆ.
ಹಾಂ, ನಾ ಹೇಳ್ದೆನು, ನಾವೇನು ನಾಲೆಜ್ ಇಂಟರ್ನ್ಯಾಷನಲ್ ನಾಲೆಜ್ ಇದ್ದವರಲ್ಲ, ನಾ ಕಲ್ತದ್ದು 2ನೇ ಕ್ಲಾಸು, ನನಗೂ 55 ವರ್ಷ.
ಈಗ ಇವರೇ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ, ನಿಮ್ಮ ಹೆಸರು ಏನು ಹೇಳಿ?
ಆದರೆ ನಾವು ಇವತ್ತಿನ ಯಾವತ್ತು ನೋಡ್ಕೊ ಬರ್ತಾ ಇದ್ದೀವಿ, ಅಲ್ಲಿಂದ ಏನು ಕೆಲಸ ಆಗ್ತಾಯಿದೆ, ಒಳ್ಳೆಯ ಕೆಲಸ ಆಗ್ತಾಯಿದೆ, ಎಷ್ಟು ಕೆಲಸ, ಅದನ್ನು ಸ್ವಲ್ಪ ಕಂಪೇರ್ ಮಾಡ್ಬೇಕಲ್ಲ ರೀ ಸರು.
ನಿಮ್ಮ ಆಯ್ತು, ಒಳ್ಳೆ ಕೆಲಸ ಆಗ್ತಿದೆ ಅಲ್ಲ, ಒಳ್ಳೇದನ್ನು ಕೂಡ ಒಳ್ಳೇದು ಅಂತ ನಾನು ಮಾಡ್ತೀನಿ. ಅದೇನು ಕಳಿಸ್ಕೊಡಿ ಸರ್. ಕೆಟ್ಟದಾಗಿರೋರು ಮಾತ್ರ ನೇರವಾಗಿ ನಮ್ಮ ಜೊತೆ ಹಾಂ.
ಹೌದು, ಈಗ ನಮಗೆ ಯಾರ ಮೇಲೂ ದೋಷ ನಮಗೆ ಯಾವ ನಿಮಗೆ ಮಾಧ್ಯಮದ ನಮಗೆ ಇದು ಸಿಟ್ಟಿಲ್ಲ, ಧರ್ಮಸ್ಥಳದ ಮೇಲೂ ಸಿಟ್ಟಿಲ್ಲ.
ಈಗ ಒಂದು ಕೆಲಸ ಮಾಡಿ, ಏನೇನು ಒಳ್ಳೇದಾಗಿದ್ರೆ ನಿಮ್ಗೆ ಏನೇನು ಒಳ್ಳೇದಾಗಿದೆ ಅದನ್ನ ಮಾತಾಡ್ತೀರಾ?
ಎಲ್ಲ ಅದು ಒಳ್ಳೆಯವ್ರಿಗೆ ಒಳ್ಳೇದು ಅಂತ ಹೇಳ್ಬೇಕು, ಸ್ವಲ್ಪನಾದ್ರು ತಿಳ್ಕೊಂಡು ಹೇಳ್ಬೇಕಲ್ಲ.
ಹಾಂ, ಈಗ ನಾನು ಏನು ಮಾಡ್ಬೇಕು ಹೇಳಿ ಹೇಳಿ.
ಹಾಂ, ನಮಗೇನಲ್ಲ, ಒಳ್ಳೆಯವ್ರಿಗೆ ಒಳ್ಳೇದು, ಕೆಟ್ಟವ್ರಿಗೆ ಕೆಟ್ಟದ್ದು ಹೇಳ್ಬೇಕಲ್ಲ, ಅಷ್ಟೇ ನಮ್ಗೆ ಬೇಕಾಗಿದ್ದು.
ಅಷ್ಟೇ ಅಲ್ವಾ? ಅಷ್ಟೇ ಅಲ್ವಾ?
ಹಾಂ ಹಾಂ ಆಯ್ತು.
ಓಕೆ, ನಾಳೆಯಿಂದ ಅದೇ ಬರುತ್ತೆ. ಇಲ್ಲಿವರೆಗೂ ಅದೇ ಬಂದಿತ್ತು, ಇವತ್ತು ಈ ಕ್ಷಣದವರೆಗೂ ಅದೇ ಬಂದಿತ್ತು, ನಾಳೆಯಿಂದನೂ ಕೂಡ ಅದೇ ಬರುತ್ತೆ.
ಹಾಂ
ನೀವು ನಾಳೆಯಿಂದ ಪ್ರೋಗ್ರಾಮ್ ನೋಡಿ, ಆಯ್ತು.
ಆಯ್ತು ಆಯ್ತು, ಒಳ್ಳೆಯದು, ನಮಸ್ಕಾರ.
ಒಳ್ಳೇದಾಗಿದೆ ಒಳ್ಳೇದು ಅಂತ ಮಾತಾಡ್ತೀನಿ, ಕೆಟ್ಟದಾದ್ರೆ ಕೆಟ್ಟದು ಅಂತ ಮಾತಾಡ್ತೀನಿ.
ಹಾಂ, ನಮಸ್ಕಾರ.
ಗಿರೀಶ್ ಮಟ್ಟಣ್ಣನ್ಗೆ ನಾನು ಯಾರು ನಡಗಲ್ಲ, ಅವ್ನಿಗೆ ನೀವು.